ಈ ಕಳ್ಳಂಗೆ ಒಂದು ಸುಳ್ಳು ನೆಪ ಬೇಕು ಅಂತಾರಲ್ಲ, ಇದು ಬಿ ಜೆ ಪಿಯವರ ಅಂಗ ಸಂಸ್ಥೆಗಳ ಆರ್ ಎಸ್ ಎಸ್ ಇರ್ಬೋದು, ಅವರೆಲ್ಲ ಬೇರೆ ಬೇರೆಯವರು ಇದ್ದಾರಲ್ಲ, ಅವ್ರ ಕೆಲಸ ಇದು. ಅವತ್ತು P U C exam start ಆಗ್ತದೆ ಒಂದನೇ ತಾರೀಕು ಬೆಳಗ್ಗೆ. ಬೆಳಗ್ಗೆ ಅವ್ರಿಗಿರೋದ್ರಿಂದ, ಇದು ಪ್ರಿಪ್ರೇಟ್ರಿ ಇರೋದ್ರಿಂದ ಅದನ್ನು ಆಮೇಲೆ ಮಾಡ್ತಾಯಿದ್ವಿ. ಆಮೇಲೆ ಒಂದು ತಿಳ್ಕೊಳ್ಳಿ, ನಾವು ಯಾಕೆ ಹೇಳ್ಬೋದು, ನೀವು ಬೇಕಾದ್ರೆ ಒಂದು ದಿವಸ ಮುಂದೆ ಹಾಕ್ಬೋದು. ಒಂದು ದಿವಸ ಮುಂದೆ ಹಾಕಿದರೆ ನಮಗೇನಾಗ್ತದೆ, ಮೂರು ಮೂರು ಎಕ್ಸಾಮ್ ಮಾಡ್ತಾಯಿದ್ದೀವಿ ಮಕ್ಕಳಿಗೆ ಸಹಾಯ ಆಗಲಿ ಅಂಥೇಳಿ. ಆ ಮಕ್ಕಳಿಗೆ ಸಹಾಯ ಆಗೋದ್ರಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳಲ್ಲಿ ಪಿ ಯು ಸಿಯಲ್ಲಿ ನಲ್ವತ್ತೆರಡು ಸಾವಿರ ಮಕ್ಕಳು ಪಾಸಾಗಿ ಕಾಲೇಜಿಗೆ ಹೋಗಿದ್ದಾರೆ. ಡ್ರಾಪ್ಔಟ್ಸ್ನ ನಮ್ಮ ಸರ್ಕಾರ ನಿಲ್ಲಿಸಿದೆ. ಆ ಸಂದರ್ಭದಲ್ಲಿ ಇಂಥ ವ್ಯವಸ್ಥೆನ ನಾವು ಹೆಚ್ಚು ಕಮ್ಮಿ ಮಾಡ್ತೀವಿ. ಅದನ್ನು ಹೋಗಿ ಇದಕ್ಕೆ ಪೋಣಿಸ್ತಕ್ಕಂಥ ದುರುದ್ದೇಶ ಏನಿದೆಯಲ್ಲ, ಇಲ್ಲಾಂದರೆ ದುರುದ್ದ ಥಿಂಕಿಂಗ್ ಏನಿದೆಯಲ್ಲ, ಅದು ಇವ್ರಿಗೆ ಮಾತ್ರ ಸಾಧ್ಯ. ಅದಕ್ಕೆ ನಾನು ಹೇಳೋದನ್ನ, ಇದೆಲ್ಲ ಬಿಟ್ಬಿಡ್ರಿ, ನೀವೇನಾರು ಅಭಿವೃದ್ಧಿ ಕೆಲಸ ಮಾಡಿರೋದು ಮಾತ್ರ ಹೇಳ್ರಿ. ಸರ್ಕಾರ ನಮ್ಮದು, ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ನಮಗೆ ಅಡ್ಮಿನಿಸ್ಟ್ರೇಷನ್ ಮಾಡೋದು ಗೊತ್ತಿದೆ, ಅದನ್ನು ಮಾಡ್ತೀವಿ.